Hi friends, very good morning. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಕಾಸರಗೋಡು ಟ್ರಿಪ್ ಬಂದಿದ್ದೀವಿ ಇವತ್ತು ರಿವರ್ ಬ್ಯಾಂಕ್ಗೆ, ಅಲೆಮಾರಿ ಅಡ್ವೆಂಚರ್ ಜೊತೆ. ಸೊ ಒಂದು ರೆಸಾರ್ಟಲ್ಲಿದ್ದೀವಿ ಇವಾಗ. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಂತಂದರೆ ಪ್ರದತ್ತವಾಗಿ ಬೆಳೆದಿರುವಂಥ ಗಿಡಗಳು, ಮತ್ತು ಇಲ್ಲಿ ಎಷ್ಟೊಂದು ಚಿಕ್ಕ ಚಿಕ್ಕ ಪ್ರಾಣಿಗಳು. ನೋಡಿ ಮನೆ ಎಲ್ಲ ಹೇಗಿದೆ, ನೇಚರ್ ಮಧ್ಯ ಸಕ್ಕತ್ತಾಗಿದೆ. ನನಗಂತ ಇಷ್ಟ ಆಯಿತು. ಇದು ನಾವು ಬಂದಿರೋದು ಸ್ಟ್ರೇಂಜರ್ ಮೀಟ್. ಸ್ಟ್ರೇಂಜರ್ ಅಂತ ಅಂದರೆ ನಮಗೆ ಒಬ್ರಿಗೊಬ್ರಿಗೆ ಯಾರು ಗೊತ್ತಿರಲ್ಲ, ಆ ಥರ ಟ್ರಿಪ್ ಮಾಡ್ತಾ ಇದ್ದೀವಿ. ಹೇಗಿರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಆಲ್ರೆಡಿ ನಾನು ಒಂದ್ಸಲ ಹೋಗಿದ್ದೆ ದೂದ್ಸಾಗರ್ಗೆ, ಆವಾಗ ಕೂಡ ಬೇರೆ ಬೇರೆ ಸ್ಟ್ರೇಂಜರ್ಸ್ ಇದ್ದರು, ಇವಾಗ ಕೂಡ ಬೇರೆ ಬೇರೆ ಸ್ಟ್ರೇಂಜರ್ ಇದ್ದಾರೆ. ಇವಾಗ ಸಕ್ಕತ್ತಾಗಿ ಅನಿಸ್ತಾ ಇದೆ ನನಗಂತೂ. ಇವಾಗ ಏನೇನು ಮಾಡ್ತೀವಿ ಅಂತ ಅನ್ನೋದನ್ನ ಫುಲ್ಲು ನಿಮಗೆ ಹೋಗ್ತಾ ಹೋಗ್ತಾ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನಾನು ಇರುವ ಜಾಗ ಮಾತ್ರ ಎಷ್ಟು awesome ಆಗಿದೆ ಅಂತ ಅಂದರೆ ನನಗಂತೂ ಇಲ್ಲೇ ಬಂದಿದ್ಬಿಡ್ಬೇಕು. ಬೆಂಗಳೂರಲ್ಲೇ ಅಷ್ಟೊಂದು ಟ್ರಾಫಿಕ್ ಜಾಮು, ಆ ಸೌಂಡು, ಆ ಪೊಲ್ಯೂಷನ್ ಎಲ್ಲ ನೋಡಿ ನೋಡಿ ಇಲ್ಲಿ ಪ್ರಕೃತಿ ಮಧ್ಯೆ ಮನೆಗಳು, ನೀರು, ಎಷ್ಟೊಂದು ಚೆನ್ನಾಗಿರೋ ವಾತಾವರಣ ನೋಡಿ. ಇದು ಸಂಪಿಗೆ ಗಿಡ, ಹೂವು ಬಿಟ್ಟಾಗ ಮಾತ್ರ ಗಮ್ ಅಂತ ಇರುತ್ತೆ. ಒಂದೇ ಒಂದು ಇಲ್ಲಿ ಸಪೋಟ ಗಿಡ ಕೂಡ ಇದೆ. ಅದ್ರ ಜೊತೆಗೆ ಇನ್ನೊಂದು ಇಲ್ಲಿ ನನಗಿಷ್ಟವಾಗಿರುವಂಥ ಹಣ್ಣು ನೋಡಿ, ನ್ಯಾಚುರಲ್ ಆಗಿ ಹಣ್ಣುಗಳು, ಚೀಪೆಕಾಯಿ ಹಣ್ಣಾಗಿ ಉದ್ರೋಗ್ಬಿಟ್ಟಿದೆ. ಎಷ್ಟೊಂದು ಹಣ್ಣಾಗಿದೆ ನೋಡಿ ಇಲ್ಲೆಲ್ಲ. ಯೆಲ್ಲೋ ಕಲರ್ ಬಂದ್ಬಿಟ್ಟಿದೆ ಎಲ್ಲ, ತುಂಬ ಯೆಲ್ಲೋ ಕಲರ್ ಇದೆ. ನನಗಂತೂ ಮರಕತ್ಬಿಟ್ಟು ಮಾವಿನಕಾಯಿ ಕುಯ್ಕೊಂತೀನಲ್ಲ, ಹಂಗೆ ಕುಯ್ಕೊಬೇಕು ಅನಿಸ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈ ಜಾಗ ನೋಡ್ಬಿಟ್ಟು. ಮಳೆ ಎಲ್ಲ ಬರ್ತಾ ಇದೆ ಅಲ್ಲ, ಜಾಸ್ತಿ ಬಿಸಿಲಿಲ್ಲ ಇವಾಗ ಸದ್ಯಕ್ಕೆ. ಸ್ಯಾಟರ್ಡೆ ಸಂಡೇ ಇವಾಗ ನಾವೇನೇನು ರಾಕ್ ಮಾಡ್ತೀವಿ ಅಂತ ಅನ್ನೋದನ್ನ ನಿಮಗೆ ನೆಕ್ಸ್ಟ್. ನಮ್ಮ ಟ್ರೆಕ್ಕಿಂಗ್ ಪಾಯಿಂಟ್ ಸ್ಟಾರ್ಟ್ ಆಯಿತು. ಇಲ್ಲಿ ಸ್ಟ್ರೇಂಜರ್ಸು ಎಷ್ಟೊಂದು, ಇವರೆಲ್ಲ ನಮಗೆ ಯಾರು ಅಂತಾನೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಗೊತ್ತಾಗಿದ್ದಾರೆ. ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪರಿಚಯ ಆಗ್ತಾ ಇದ್ದಾರೆ, ಈಗ ಹೋಗ್ತಾ ಇದ್ದಾರೆ. ನನಗೆ ಫಸ್ಟ್ ಪಾಯಿಂಟಲ್ಲೇ ಇಲ್ಲಿ ಒಂದು ಮೆಣಸಿನ ಗಿಡ ಮತ್ತೆ ಒಂದು ಇಲ್ಲಿ ಪೈನಾಪಲ್ ಗಿಡ ಇದೆ, ಅದು ನೋಡ್ತಾ ಇದೆ. ನೋಡಿ ಮೆಣಸು, ಆ ವೈಲ್ಡ್ ಪೈನಾಪಲ್ ನೋಡಿ.
ವೈಲ್ಡ್ ಪೈನಾಪಲ್.
ಅದು ಕಲರ್ ಕಲರ್ ಒಂಥರ ಪಿಂಕ್ ಕಲರ್ ಬಂದ್ಬಿಟ್ಟಿದೆ. ನಾವೆಲ್ಲ ಕಲರ್ ಥರ ನೋಡ್ತಾ ಇದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಪೈನಾಪಲ್ ಇದು. ಮತ್ತೆ ಇದು ಮೆಣಸಿನ ಗಿಡ. ಈಗ ಎಲ್ಲಾರು ಬರ್ತಾ ಇದ್ದಾರೆ. ಇಲ್ಲಿಂದ ನಾವು ಫೋರ್ ಕಿಲೋಮೀಟರ್ ಟ್ರೆಕ್ ಮಾಡಬೇಕು. ಹೌದು, ಫೋರ್ ಕಿಲೋಮೀಟರ್ ಟ್ರೆಕ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಾಡಿನ ಜಾಗಗಳಲ್ಲಿ ಯಾವ ಜಾಗ ಬಿಟ್ರು ಹೂವುಗಳನ್ನ, ಹಣ್ಣುಗಳನ್ನ, ತರಕಾರಿಗಳನ್ನ ಬೆಳ್ಕೊಂಡಿರ್ತಾರೆ. ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದರೆ ಈ ವಾತಾವರಣ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಬೆಂಗಳೂರಿಂದ ಆಚೆಗೆ ಬಂದರೆ ನಾನು ಉಸಿರಾಟ ಆಡೋ ಥರ ಫೀಲ್ ಆಗುತ್ತೆ. ದೊಡ್ಡ ದೊಡ್ಡ ಮರಕ್ಕೆ ನೋಡಿ ಬಳ್ಳಿ ಹಬ್ಬಿಸಿದ್ದಾರೆ. ನೋಡೋಣ ಹೆಂಗಿರುತ್ತೆ ಫೋರ್ ಕಿಲೋಮೀಟರ್ ಎಕ್ಸ್ಪೀರಿಯನ್ಸ್ ಅಂತ.
ಒಂಥರ ಆ ಹೋದಂಗೆ ಹೋಗ್ತಾ ಇದೆ ಇಲ್ಲಿ ನಮಗೆ. ಮೇಲ್ಗಡೆಯಿಂದ ನೋಡಿ ಅಲ್ಲಿ ಎಷ್ಟು ಜನ ಬರ್ತಾ ಇದಾರೆ, ಸ್ಟೆಪ್ ಸ್ಟೆಪ್ ಸ್ಟೆಪ್. ಇಲ್ಲಿಂದ ಆ ಹೋದಂಗೆ ಅಲ್ಲಿ ಗಂಟ ಹೋಗ್ತಾ ಇದೆ. ಫುಲ್ಲು ದೊಡ್ಡ. ಎಷ್ಟು ಮೆಂಬರ್ ಇದೀವಿ ಟೋಟಲ್ ನಾವು? ಆ ಟ್ವೆಂಟಿ ನೈನ್ ಮೆಂಬರ್ಸ್ ಇದೀವಿ. ಅದರಲ್ಲಿ ಚಿಂಟಾರಿ ಪಂಟಾರಿಗಳೆಲ್ಲ ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಳುಗಳೆಲ್ಲ ಇದ್ದಾರೆ. ನಿನ್ನೆ ರಾತ್ರಿ ಸಕ್ಕತ್ತಾಗಿ ಮಾಡಿದ್ರು
ನಿನ್ನೆ ರಾತ್ರಿ ಒಳ್ಳೆ ಅಡ್ವೆಂಚರ್ ಮಾಡಿದ್ವಿ.
ಹಾ ಅಲ್ವಾ? ಇವತ್ತು ನೈಟ್ ಏನೇನು ಅಡ್ವೆಂಚರ್ ಮಾಡ್ತೀವೋ ನಮಗೂ ಗೊತ್ತಿಲ್ಲ ಇನ್ನ.
ಬಸ್ಸಲ್ಲಿ ಮಲ್ಕೊಂಡಿರೋ ಅಡ್ವೆಂಚರ್ ಮಾಡಿದೀವಿ. ಯಾವ ಟ್ರಿಪ್ಪಲ್ಲೂ ಎಕ್ಸ್ಪೀರಿಯನ್ಸ್ ಸಿಗಲ್ಲ.
ಹೌದು.
ಹೆಸರಿಗೆ ತಕ್ಕಂತೆ ಅಡ್ವೆಂಚರ್ ಮಾಡಿದೀವಿ.
ಹ್ಮ್
ಟ್ರಾವೆಲ್ಸ್ ಹೆಸರಿಗೆ ತಕ್ಕಂತೆ.
ಕಾಡು ಹೂವುಗಳು ನೋಡಿ ಹೆಂಗಿದೆ, ಕಾಡು ಹೂವು ಅಂತಾನೆ ಸಕ್ಕತ್ತಾಗಿದೆ ಇದು. ಏ ಕೇರ್ಫುಲ್ ಕೇರ್ಫುಲ್, ತಳ್ತಾ ಇದ್ದೀರಾ ಯಾರಾದ್ರೂ ಬೀಳ್ಬೇಕಂತ?
ಕೈ ಹಿಡ್ಕೊಳ್ಳಿ, ಇನ್ನೊಬ್ರು ಅವ್ರು ಬೀಳಿ.
ನಾನು ಕೆಲವು ಮ್ಯೂಸಿಯಂಗಳಲ್ಲಿ ಫಾರಿನ್ಗೆ ಹೋಗಿದಾಗೆಲ್ಲ ನೋಡಿದ್ದೆ, ಎಲ್ಲಿ ಇಟ್ಟಿದ್ರಲ್ಲ ಅದು ವರ್ಷಗಳು ಕಳೆದಂತೆ ಕಳೆದಂತೆ ಹೆಂಗೆ ಅಂದರೆ ನೀರು ಬಿದ್ದು ಅದು ಒಂದೊಂದು ಥರ ಆಕಾರಗಳನ್ನ ತಗೊಂಡಿರುತ್ತೆ ನೋಡಿ. ಅದು ಇಲ್ಲಿಂದನೇ ಈ ಮರಗಳೇ ಇದನ್ನೆಲ್ಲ ಆಂಟಿಕ್ ಪೀಸ್ ಅನ್ನೋ ಥರ ತುಂಬ ಚೆನ್ನಾಗಿ ಸೇವ್ ಮಾಡಿಟ್ಟಿರ್ತಾರೆ. ಇಲ್ಲಿ ನೋಡಿ ಒಂದು ಆಕಾರಗಳು ತಗೊಂಡಿರುತ್ತಲ್ಲ, ಅದು ಎಷ್ಟು ವರ್ಷದಿಂದ ಈ ಮರ ಹಂಗೇ ಇರುತ್ತೆ. ಈಗ ನೆಕ್ಸ್ಟು ಸಿಗ್ತಾ ಇದೆ, ನದಿ ಹರಿಯೋ ಸೌಂಡ್ ಆಗ್ತಾ ಇದೆ ನೋಡಿ. ನನಗಂತೂ ಈ ಬಿಸಿಲಿಗೆ ಒದ್ದಾಡಬೇಕು ಅನ್ಸುತ್ತೆ ನೀರೊಳಗಡೆ.
ಇಲ್ಲಿ ಒಂದು ಸೊಂಟದವ್ರು ಅಂತ ಏನು ನೀರು ನೀರು
ಜಾಗದಲ್ಲಿ ಈಗ ಮಾತ್ರ ಎಲ್ಲ ಗ್ರೀನರಿ ಇದೆ. ನೆಕ್ಸ್ಟ್ ಬರಬೇಕಾದ್ರೆ ಎಲ್ಲ ಯೆಲ್ಲೋ ಕಲರ್ ಬಂದ್ಬಿಟ್ಟಿರುತ್ತೆ ಇನ್ನೊಂದು ಎರಡು ತಿಂಗಳಲ್ಲಿ. ಈಗ ಮಳೆ ಬಂದಿರೋದಕ್ಕೆ ಎಲ್ಲ ಗ್ರೀನ್ ಇದೆ. ಹೆಂಗಿದೆ ಗೊತ್ತಾ, ಇಲ್ಲೆಲ್ಲ ಹಾವುಗಳೆಲ್ಲ ಇರುತ್ತೆ. ಅಮ್ಮ ಭಯ ಆಗುತ್ತೆ ಒಂದೊಂದ್ಸಲ. ಹೌದಾ, ದೊಡ್ಡ ದೊಡ್ಡ ಹೆಬ್ಬಾವುಗಳಿರುತ್ತೆ. ಆದರೆ ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಿಲ್ಲ ಅಂದರೆ ಅದೇನು ನಮ್ಗೆ ಡಿಸ್ಟರ್ಬ್ ಮಾಡಲ್ಲ. ಏ ಇಲ್ಲ ಹಲಸಿನ ಬೇರೆ ಇದೆ ರೀ ನೋಡಿ, ಹಣ್ಣಾಗ್ಬಿಟ್ಟು ಅದೇ ಬಿದ್ದೋಗ್ಬಿಟ್ಟಿದೆ ನೋಡಿ ಹಲಸಿನ ಹಣ್ಣು.
ಮೇಲೆ ನೋಡಿ, ಇನ್ನೂ ಚೆನ್ನಾಗವೆ.
ಅಯ್ಯೋ ಹೌದಾ, ಎಲ್ಲಿದೆ? ಅಯ್ಯೋ ಎಷ್ಟು ದೊಡ್ಡ ಮರ ಅನ್ಸುತ್ತೆ ಅದು, ಹಲಸಿನ ಮರ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಹಾಂ ಗಮ್ ಅಂತ ಇದೆ ನೋಡಿ, ಕಾಣಿಸ್ತಾನೆ ಇಲ್ಲ ನನಗೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ.
ಇಲ್ಲಿ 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 ಮೇಲೆ
ಇನ್ನು ಹಿಂದಕ್ಕೆ ಹೋಗಿ.
ಹ್ಞೂ ಹಾಂ ಅಯ್ಯೋ
ಇಲ್ಲ, ಇಲ್ಲಿ ಈ ಪೊಸಿಷನ್ ಬನ್ನಿ, ಇಲ್ಲಿ ಬನ್ನಿ ಮೇಡಮ್,
ಇಲ್ಲೂ ಇದೆ ನೋಡು.
ಇಲ್ಲಿ ಬನ್ನಿ, ಮೇಲೆ ನೋಡಿ,
ನನ್ನ ಸ್ಪೆಕ್ಸ್ ಬೀಳ್ತಾ ಇದೆ.
ಮೇಲೆ.
ಹೌದು, ಹ್ಞೂ ನೋಡಿ ಮೇಲ್ಗಡೆ ಎಷ್ಟು ದೊಡ್ಡದು, ಎಷ್ಟು
ಎರಡು ದಿನದಲ್ಲಿ ಹಣ್ಣಾಗೋಯ್ತದೆ ಕಿತ್ಕೊಂಡು ಹೋಗಿ.
ಹೌದು ತುಂಬ ದೊಡ್ಡ ಹಲಸಿನ ಮರ ಇದೆ. ವಾಪಸ್ ಹೋಗ್ಬೇಕಾದ್ರೆ ಎತ್ಕೊಳ್ಳೋಣ ಇದನ್ನ. ಇಲ್ಲೊಂದಿದೆ ಅಂತ ಕಿತ್ಕೋಗ್ಬಿಡೋಣ.
ಇಲ್ಲ, ಇದೆ ಅದು.
ಓ ಮೈ ಗಾಡ್, ಎಷ್ಟು ದಪ್ಪದ ಎತ್ಕೋಗಕ್ಕಾಗಲ್ಲ, ಅದು ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ನ್ಯಾಚುರಲ್ಲೇ.
ಇಲ್ಲಿ ಬರೋದೇ ಇಲ್ವಲ್ಲ ನೀವು.
ಇಲ್ಲೊಂದು ತೂಗು ಸೇತುವೆ ಹಾಕಿದ್ದಾರೆ, ಹೆಂಗಿದೆ ಗೊತ್ತಾ, ಸಕ್ಕತ್ತಾಗಿದೆ. ಹಿಂದೆ ಹೋಗ್ತಾ ಇದ್ದಾರೆ, ನಾನೇ ಹಿಂದೆ ಆಗ್ಬಿಟ್ಟಿದ್ದೀನಿ. ಇವಾಗ ನದಿಗೆ ತೂಗು ಸೇತುವೆ ಹಾಕಿದ್ದಾರೆ ಇದು.
ಅಲ್ಲೋಗ್ಬಿಡ್ತಾ ಇಲ್ಲ.
ಎಲ್ಲರೂ step by step step by step ಹೋಗ್ತಾ ಇದ್ದಾರೆ.
ನಡೀಬೋದು. ಯಾರು ಒಬ್ರಲ್ಲಿ ಕೆಳಗಡೆ ಹೋದ್ರೆ ಕರೆಕ್ಟ್ ಆಗುತ್ತೆ.
ಎಲ್ಲರೂ ಆಯ್ ಮಾಡಿ ಇಲ್ಲಿಗೆ ನನ್ನ ಕ್ಯಾಮ್ರಾಗೆ. ಕಾಣಿಸ್ತಾ ಇಲ್ಲ, ನಾನೇ ಮಧ್ಯೆ ಬರ್ಬೇಕು. ಇನ್ನ ಎಷ್ಟೊಂದ್ ಜನ ಮಧ್ಯೆ ಕಾಣಿಸ್ಬೇಕಂದ್ರೆ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ. ಎಕ್ಸ್ಕ್ಯೂಸ್ ಮೀ ಅಮ್ಮ, I am feeling scary. ಆ ಜಾಗ ಅಲ್ಲಾಡಿಸ್ಬೇಡಿ ತುಂಬಾ ನನ್ಗೆ.
ನಿಮಗೆ ಅಲ್ಲಾಡ್ಸಲ್ಲ, ಬ್ರಿಡ್ಜ್ ಅಲ್ಲಾಡಿಸ್ತೀನಿ.
ಏ ನಾನು ಎಲ್ಲಾರು ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೆ.
Okay, sure.
ಹ್ಮ್ ಹೇಗನ್ನಿಸ್ತಾ ಇದೆ ಫೀಲಿಂಗ್ ನಿಮ್ಗೆ?
Ah, beautiful sunny weather. It's meant.
Sunny Weather ಈಗ ಅಡ್ವೆಂಚರ್ ತರ ಅನಿಸ್ತಾ ಇದ್ಯಾ?
Yes, yes, yes. Hanging bridge.
ಆ ನೋಡಿ, ಟ್ವೆಂಟಿ ಟ್ವೆಂಟಿ ನೈನ್ ಮೆಂಬರ್ಸ್ ಇವಾಗ ಒಂದೇ ಹ್ಯಾಂಗಿಂಗ್ ಬ್ರಿಡ್ಜ್ ಅಲ್ಲಿ ಇದೀವಿ.
ನೀರೊಳಗಡೆ ಡೈವ್ ಹಾಕಂಗ ಅನ್ಸ್ತಾ ಇದೆ.
ಬೈ chance thirty ಮೆಂಬರ್ಸಾ?
ನೀವು thirty members ಇನ್ಕ್ಲೂಡಿಂಗ್ ಅವ್ರು ಇವರು ಗೈಡು ಸೇರಿಸಿ.
ಆ ಮಿಥುನ್ ಮಿಥುನ್ ಹಾ ಸೆಂಟರ್ ಅಲ್ಲಿ ಇದೀವಿ.
ಹಿಂದೆ ನೋಡಿ, ಓಕೆ. ಹ್ಮ್
ಈಗ ಮಿಥುನ್ ಅಡ್ವೆಂಚರ್ ಮಾಡ್ಕೊಂಡು ಈಗ ಫೋಟೋ ತೆಗಿತಾರೆ.
ಎಲ್ಲಿ ಈ ಕಡೆ ಬರ ಬಿಂದು ನೀನು.
ಎಲ್ಲಿ ಕ್ರಾಸ್ ಆಗಿ ಕ್ರಾಸ್ ಆಗಿ ನಿಂತ್ಕೋಬೇಕು.
ಇವನು ಆ ಕಡೆ ಹೋದ.
ನೀವು ಮಾತ್ರ ಉದ್ದ ಇದ್ದೀರಾ, ನೀವು ಕಾಣಿಸೋದೇ ಇಲ್ಲ ನೀವು.
ಏ, ಒಬ್ರು ಆ ಕಡೆ ಹೌದಾ? ಹಿಂಗ ಓಕೆನಾ? ಇವ್ರ ಮುಂದೆ ನಿಲ್ಸ್ಬಿಟ್ರೆ ನಾವ್ ಯಾರು ಕಾಣೋದೇ ಇಲ್ಲ.
ಹಾ ನೀವು ಒಂದ್ ಸ್ವಲ್ಪ ಬೆಂಡಾಗ್ಬಿಡಿ.
ಕೊನೆಗೆ ಸಿಂಗಲ್ ಸಿಂಗಲ್ ಪಿಕ್ಚರ್ ತೆಗೆದ್ಬಿಟ್ಟು ಎಡಿಟ್ ಹಾಕ್ಬಿಟ್ಟು ಹಾಕ್ಬಿಡಿ.
ಇವರೆಲ್ಲ ಕವರ್ ಮಾಡ್ಕೊಂತ ಇದ್ದಾರ.
ಎಸ್, ಚಲೋ. ಒಳ್ಳೆ ಫೋಟೋ.
ಅಮ್ಮ ಅಳ್ಳಾಡ್ತಾ ಇದೆ ಇದು, ಹಿಂಗ್ ಹಿಂಗೆ ಶೇಕ್ ಆಗ್ತಾ ಇದೆ.
ಹ್ಯಾಂಗಿಂಗ್ ಬ್ರಿಡ್ಜು.
ಹೌದು ಅಲ್ವಾ, ಚೆನ್ನಾಗ್ ಅನಿಸ್ತಾ ಇದೆ.
ಹಾ, ಅವ್ರು ಹಿಂಗೆ ಮಾಡಿ.
ಇಲ್ಲಿ ನೀರು ಎಷ್ಟೊಂದು, ಅಯ್ಯೋ ಮುರ್ದಿರೋ ಹೋಗುತ್ತೆ ಇರ್ರಿ ಎಲ್ಲಾರುನು, ಕೈ ಕಾಲ್ ಮುರ್ಕೊಂತೀವಿ ಕಲ್ ಮೇಲೆ ಬಿದ್ದು.
ಹಾ, ಕಾಲು ನೋವಾಗಿದೆ ಕಣ, ರಿಲೀಸ್ ಮಾಡ್ಕೋತಾ ಇದೆ.
ಎಷ್ಟೊಂದ್ ಕ್ಲಾರಿಟಿಯಾಗೆ ಆ ಎಷ್ಟೊಂದ್ ಕ್ಲಾರಿಟಿಯಾಗಿ ಕಾಣಿಸ್ತಾ ಇದೆ ನೀರು.
ಅದೇ ಜಂಪಿಂಗ್ ಜಂಪಿಂಗ್.
ಫಿಶ್ ಎಲ್ಲ ಕಾಣಿಸ್ತಾ ಇದೆ ನನ್ಗೆ ಒಂದೊಂದು ಸಣ್ಣ ಸಣ್ಣ
ಏ, ಅದು ಇದೆ ಕಣ, ಅದೇನಂತಾರೆ ಅದಕ್ಕೆ? ಪ್ಲಾಂಟರ್ ಫೆಸಿಟಿಸ್.
ನೋಡಿ.
ಪ್ಲಾಂಟರ್
ಬಾ ನಂಗ
ಹೀಲ್ಸ್ ಅಲ್ಲಿ ಹೀಲ್ಸ್ ಅಲ್ಲಿ ಪ್ಲಾಂಟ್ ಬೆಳೆಸ್ಕೊಂಡಿದ್ವಿ. ಇದು ಯಾವ ಮರ? ಬ್ಯೂಟಿಫುಲ್ ಅಲ್ವಾ?
ಅಲ್ವಾ, ಎಷ್ಟೊಂದ್ ದೊಡ್ಡ ದೊಡ್ಡಕ್ಕೆ ಹೆಂಗಿದೆ.
ಹ್ಞೂ ಆಯ್ತು, ಇಡ್ಲಿ ಫುಡ್ಡು.
ಹಾ, ಇವ್ರಿಗೆ ತೋರಿಸ್ಬೇಕು. ಅಲ್ಲೊಂದು ಹೂವು ಇದೆ ನೋಡಿ, ಕಾಡಿನ ಹೂವು.
ಆ ಅದು ಅದು ಕಾಡಿನ ಹೂವಲ್ಲ, ಅದು ಹಿಂಗ್ ಮಾಡಿದ್ರೆ ಉಫ್ ಅಂದ್ರೆ ಆರೋಗುತ್ತಲ್ಲ ಅದು.
ಬ್ಯೂಟಿಫುಲ್ ಹೂವು. ಅಂದ್ರೆ ಆರೋಗುತ್ತೆ. ಕಾಡಲ್ಲಿ ತಾನೇ ಇದೀವಿ ನಾವು.
ಆ ಅದಕ್ಕೆ ಅದೇನಿಲ್ಲ, ಅದು ಆ, ಬಂಬು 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 ಬಂಬ್ ತರ ಅಂತ ಅಂತ ಲೋಳೆ ಲೋಳೆ ಅಂತಾರೆ.
ಸೊ ಕಾಡಿನ ಹೂವು, ರೆಗ್ಯುಲರ್ ಹೂವು.
ಅದ್ ನದಿಗಳ ಪಕ್ಕ ಬೆಳೆದಿರುತ್ತೆ. ಅದು ಕಣ್ಣೊಳಗಡೆ ಕುತ್ಕೊಂಡ್ಬಿಟ್ರೆ ತುಂಬಾ ಡೇಂಜರ್ ಆಕ್ಚುಲಿ.
ಅಲ್ಲಿಗೆ ಉಪ್ಪು ಅನ್ಬೇಡಿ.
ಅಲ್ಲ ಆಕ್ಚುಲಿ ಚಿಕ್ಕ ಮಕ್ಳೆಲ್ಲ ಇರ್ಬೇಕಾದ್ರೆ ಹಂಗೆ ಮಾಡ್ಕೊಂತ ಇದ್ದಿದ್ದು.
ಬ್ರಿಡ್ಜ್ ಇಂದ ಮುಂದಕ್ಕೆ ಕಳ್ಸು
ಈಗ
ಒನ್ ಪ್ಲಸ್ ಥರ್ಟೀನ್ ಇದೆ, ಫೋಟೋ ತೆಗಿ ಬೇಗ.
ಅವ್ರನ್ನೆಲ್ಲ ಕಳ್ಸು. ಬ್ರಿಡ್ಜ್ ಆಮೇಲೆ ತಕೊಳ್ಳೋಣ ಬಾ.
One plus thirteen.
ಅವ್ರು
ಹಾ ಬಾ, ಬೇಗ ತೆಗಿ.
ನಾವು ಬಂದ್ಬಿಟ್ವಿ ಕೆಳಗಡೆ ನೀರಿರೋ ಜಾಗಕ್ಕೆ. ಆ ಬ್ರಿಡ್ಜ್ ಇಂದ ಕೆಳಗಡೆ ಬಂದಿದ್ವಿ, ಅಲ್ಲೇ ಬ್ರಿಡ್ಜ್ ಅಲ್ಲಿ ನಡ್ಕೊಂಡು ಬಂದಿದ್ದು. ಇವಾಗ ಕೆಳಗಡೆ ಬಂದಿದ್ದೀವಿ.
ಟ್ರೈ ಮಾಡಿ ಅಷ್ಟೇ, ಟ್ರೈ ಮಾಡಿ, ಟ್ರೈ ಮಾಡಿ,
ಇವಾಗ ಎಲ್ಲಾರು ದೊಡ್ಡ ದೊಡ್ಡ ಕೋಲ್ ಎತ್ಕೊಂತಾ ಇದ್ದಾರೆ.
ಟ್ರೈ ಮಾಡಿ.
ನೀರಲ್ಲಿ ಇವಾಗ ಶೂ ಹಾಕೊಂಡು ನೀರೊಳಗಡೆ ಶಾರ್ಟ್ಸ್ ಬೇರೆ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು. ಹೌದು, ಅದೇ
ನಿಂತ್ಕೊಬಿಡಿ, ಅವು ಕಚ್ಚಾಕ್ಬಿಡ್ತವೆ.
ಏನ್ ಕಚ್ಚಾಕತ್ತೆ? ಹ್ಞೂ, ಕೆಂಜಿಗೆ ಎಲ್ಲ ಇದೆ ಇಲ್ಲಿ.
ಹ್ಮ್ ಹೌದು, ಖಂಡಿತ. ಮೂಮೆಂಟ್ ಅಲ್ಲಿ ಇದ್ರೆ ಹಿಡಿಯಲ್ಲ.
ಇಲ್ಲಿ ಹಾವುಗಳಿರುತ್ತೆ, ಸೂಪರ್ ಆಗಿರೋ ಹಾವುಗಳಿರುತ್ತೆ, ನಮ್ ಕಣ್ಣಿಗೆ ಕಾಣಿಸಲ್ಲ ನೋಡಿ. ಎಲ್ಲಾರು ಒಬ್ಬೊಬ್ರ. This is called adventure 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 adventure.
ಇವ್ರ ಇವ್ರನ್ನ ಹಿಡ್ಕೊ ಬಾ
First step ನಾನು ಒಳಗಡೆ ನೀರೊಳಗಡೆ ಇಡ್ತಾ ಇದ್ದೀನಿ. ಆಹಾ,
ತುಂಬಾ ಆಳ ಇದೆ.
ಸ್ಟಿಕ್ ಬೇಕಾ ನಿಮ್ಗೆ?
ನೋಡಿ ಇಲ್ಲಿ ಸರ್, ಒಬ್ಬೊಬ್ರು
ತಗೊಳ್ಳಿ ಸ್ಟಿಕ್
ಯಾಕೆ
ಕೈ ಹಿಡ್ಕೊಂಡೆ.
ಸ್ಟಿಕ್ ಸ್ಟಿಕ್ ತಗೊಳ್ಳಿ.
ಬಿಚ್ಚೋಂಗಿಲ್ಲ?
ಸ್ಟಿಕ್ ನಿಮ್ಗೋಸ್ಕರ ಕೊಟ್ಟಿದ್ದೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಯಾಕಿತ್ತು ಅದು ನಿಮ್ದು ಹಾಕಿ ನಾನು ಹೊಡಿತಾರಲ್ವಾ? ಬಾ, ಹೋದ್ರೆ ಇದ್ರೆ ಬಾ, ತಲೆ ಕೆಡಿಸ್ಕೊಬೇಡ. ಹೇಳ್ದೆ ತಾನೇ ನಿನ್ಗೆ.
ಅಯ್ಯೋ, ಕೇರ್ಫುಲ್ ಕೇರ್ಫುಲ್ ಕೇರ್ಫುಲ್.
ಬಾಬು, ನನ್ನ
ಜುಂಬಾಲೆ ಜುಂಬಾಲೆ ಜುಂಬಾಲೆ.
ಓ ಬೀಳ್ತಾರಿ, ಹೇಳ್ಬಿಟ್ ಬಿಡಿ, ಹಂಗೆ ಬೀಳ್ಬೇಡಿ, ಹೇಳ್ಬಿಟ್ ಬಿಡಿ, ನಾನು ಕ್ಯಾಪ್ಚರ್ ಮಾಡ್ಕೊಂತೀನಿ ಅವಾಗ ಒಂದ್ ಮೆಮೊರಿ.
ಸುಮ್ನೆ ಹಂಗೆ ಅಲ್ಲ ಅಲ್ಲ, ಎಫೆಕ್ಟ್ ಅದು, ಎಫೆಕ್ಟ್ ಕೊಡ್ತಾ ಇದ್ದೀನಿ ನಾನು.
ಎಫರ್ಟ್ ಕೊಡ್ತಾ ಇದಾರೆ
ಅಷ್ಟು ಎಫೆಕ್ಟ್ ಇಲ್ಲ ಅಂದ್ರೆ ಹೆಂಗೆ?
ಬಾರೋ ಬಾ ಬಾ, ಹಂಗೆ ಎಲ್ಲ ನೋಡಿ ಶೂ ಹಾಕೊಂಡೆ ಬರ್ತಾರೆ.
ನನ್ಗೆ. ಯಾರಾದ್ರೂ ಬೀಳ್ತೀನಿ ಅಂದ್ರೆ ಹೇಳ್ಬಿಟ್ ಬಿದ್ಬಿಡಿ, ನಾನು ವಿಡಿಯೋನ ರೆಕಾರ್ಡಲ್ಲಿ ಆನ್ ಮಾಡಿ ಇಟ್ಕೊಂಡಿರ್ತೀನಿ,
ಅದಕ್ಕೋಸ್ಕರ ಏನಾದ್ರು ಬೀಳ್ಸಂಗಿದ್ದೀರಾ ನೀವು?
ಥ್ರಿಲ್ ಇರುತ್ತೆ ಅವಾಗ. ಹಾ, ಇಲ್ಲಿ ಬಿದ್ರೆ ಅಲ್ಲೆಲ್ಲಾದ್ರೂ ಗ್ಯಾರಂಟಿ ಲಾಸ್ಟ್ ಅಲ್ಲಿ ಸಿಗುತ್ತಲ್ಲ, ಅಲ್ಲಿ ಸಿಕ್ಕಿರ್ತೀನಿ ಬನ್ನಿ. ಇಲ್ಲಿ ತಪ್ಪಿಸ್ಕೊಂಡ್ರ ನೀರೊಳಗಡೆ ಲಾಸ್ಟ್ ಇರುತ್ತಲ್ಲ, ನೀರು ಹೋಗಿ ಎಂಡಾಗುತ್ತಲ್ಲ.
ಬರೀ ಲೀಚಿ
ಲೀಚಿ ಲಾಸ್ಟ್ ಅಲ್ಲಿ ನನ್ಗೆ ಕಚ್ಚಿತ್ತು ಅದು. ಆ ಆ ವಿಡಿಯೋ ಇಲ್ಲ ಅಂತ ಅಂದ್ರೆ ಫಿಫ್ಟಿ ಕೆ ವೈರಲ್ ಆಯ್ತು ನಂದು ಇನ್ಸ್ಟಾದಲ್ಲಿ, ಫೇಸ್ಬುಕ್ ಎಲ್ಲ ಎರಡರಲ್ಲೂ. ಅದು ಹೆಂಗ್ ಕಚ್ಚಿತ್ತು ಅಂತಾನೆ ಗೊತ್ತಿಲ್ಲ, ಬ್ಲಡ್ ಬರ್ತಾ ಇತ್ತು ನನ್ಗೆ ತ್ರೀ ಟೈ ಎಲ್ಲಾ ಕಡೆನು.
ಲೀಚಿದಾ?
ಹಾ ಹಾ ಇಲ್ಲಿರೋ ನೈಸ್ ನೈಸ್ ಕಲ್ಗಳು ಹೆಂಗಿದಲ್ಲ. ನಡ್ಕೊಂಡು ನಡ್ಕೊಂಡು ಎಲ್ಲಾರು ಒಂದೊಂದ್ ಕಡೆ ಒಂದೊಂದ್ ಪೋಸ್ ಕೊಡ್ತಾ ಇದಾರೆ. ಎಲ್ಲಾರ್ಗೂನು ಫೋಟೋಸ್ ತೆಗಿಯೋ ಹುಚ್ಚುಗಿಂತ ಬೇರೆ ಯಾವ್ದು ಹುಚ್ಚಿಲ್ಲ ನೋಡಿ. ಎಲ್ಲಾರು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಕ್ ಆಗ್ಬಿಟ್ಟಿದ್ದಾರೆ. ನೀರೊಳಗಡೆ ಅಡ್ವೆಂಚರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಮ್ಮ ಅಪ್ಪ, ಏನು ಎಲ್ಲ ಕಾಲಿಟ್ರೆ ಜಾರ್ಕೊಳ್ಳುತ್ತೆ ಅಷ್ಟೊಂದು. ಆ ವಾಟರ್ ಪ್ರೂಫ್ ಇಲ್ಲ, ಬಟ್ ಜಾಸ್ತಿ ಏನೂ ಆಗಲ್ಲ. ಒಂದ್ಸಲ ಬಿದ್ದೇಟ್ಗೆ ಎತ್ಕೊಬಿಡ್ಬೇಕು, ಇಲ್ಲಾಂದ್ರೆ ಹೋಗುತ್ತೆ.
ಅಷ್ಟೇ ಟ್ರೆಕ್ಕಿಂಗ್.
ಎಲ್ಲರೂ ಉರೇ ಮಾಡಿ ಒಂದ್ಸಲ. ಏನಾದ್ರೂ ಪ್ರಾಣಿಗಳೆಲ್ಲ ಇದ್ರೆ ಆರೊಂಟೋಗ್ಬಿಡ್ಬೇಕು. ಏನ್ ಸಖತ್ತಾಗಿದೆ ನದಿ ಒಳಗಡೆ ಇರೋ ದಪ್ಪ ದಪ್ಪ ಮೀನುಗಳು, ತಿಮಿಂಗ್ಳಗಳು ಹರ್ಕೊಂಡ್ ಬರೋ ತರ ಕಾಣಿಸ್ತಾ ಇದೆ ನನ್ಗೆ. ಕಲರ್ ಕಲರು ಎಲ್ಲಾ ಟೀ ಶರ್ಟು. ಅಲ್ಲ, ಇವ್ರು ನೋಡಿ ಹೆಂಗ್ ಕಾಣಿಸ್ತಾ ಇದಾರೆ ಆ ಗ್ರೀನರಿ ಮಧ್ಯ yellow colour, green colour, black colour ತಿಮಿಂಗ್ಲಗಳು ಬರ್ತಾ ಇರೋ ತರ ಐತೆ ನದಿ ಒಳಗಡೆ. ಫೋಟೋ ಕವಲ್ಲ.
ಓ ಏ ಹಿಂಗ ಸ್ವಿಮ್ ಮಾಡೋದು?
ಮೇಡಮ್ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ನೋ, ನೀನ್ ಫಸ್ಟ್ ನೀನ್ ಅಬ್ಸರ್ವ್ ಮಾಡ್ಕೊಮ್ಮ.
ಮಾಡ್ಕೊತಾ ಇದ್ದೀನಿ, ತಿರುಗಿ ನೋಡುವಾಗ ಆಗ್ತಾ ಇಲ್ಲ.
ಎಸಿಲ್ಲ.
ಬೇಡ, ನಾನ್ ಸ್ವಿಮ್ಮಿಂಗ್ ಮಾಡಕ್ ಆಗಲ್ಲ, ಬ್ಯಾಗ್ ಎಲ್ಲ ಇದೆ. ಎಲ್ಲಮ್ಮ ಕೂಲಿಂಗ್ ಗ್ಲಾಸು?
ಹೋಯ್ತು ಹೋಯ್ತು, ಗಾನ್.
ತಲೆಯಲ್ಲಿ ಕೂಲಿಂಗ್ ಗ್ಲಾಸ್ ಇತ್ತಲ್ಲ, ಕಾಣೆ ಆಗಿದೆ.
ಜೋಶಲ್ಲಿ.
ಈಗ ಈಗ ಯೂಟ್ಯೂಬ್ ಅಲ್ಲಿ
ಇವಾಗ ಇ- ಇದು ಚೆನ್ನಾಗಿದೆ.
ಇವಾಗ ರಶ್ಮಿ ಕೂಲಿಂಗ್ ಗ್ಲಾಸ್ ಕಳ್ಕೊಂಡಿದ್ದಾರೆ.
ನನ್ ಮಗ ಹಂಗೆ ಮಾಡ್ದೆ ಲಾಸ್ಟ್ ಟೈಮ್ ಗೋಕರ್ಣ ಅಲ್ಲಿ. ಅಲ್ಲಿ ಅವನು ಮತ್ತೆ ಇನ್ನೊಬ್ಬ ಫ್ರೆಂಡ್ ಇಬ್ರು ನೀರಲ್ಲಿ ಹೋಗಿ ಜಂಪ್ ಮಾಡಿದ್ರು.
ಹ್ಮ್
ಅವ್ನಿಗೆ ಚೆನ್ನಾಗಿ ಕಾಣಿಸ್ತಿತ್ತಂತೆ ಸ್ವಲ್ಪ
ಏನ್ ಬನು, ನಿನ್ ಕನ್ನಡ ವಿಡಿಯೋಸ್ ಯಾರಾದ್ರೂ ಏನಾದ್ರು ಕಳ್ಕೊಂತಾರೆ.
ಆ?
ಇಲ್ಲ ಇಲ್ಲ, ಕೊಟ್ಟೋಗ್ಬಿಡುತ್ತೆ. ನಾನು
ಆಮೇಲೆ ಹಿಂಗ್ ಅನ್ನಂತ ಅದು ಹಿಂಗ್
ಎಲ್ಲಿದೆ?
ಸಿಗಲ್ಲ ಅದ್ರಲ್ಲ, ಅಲ್ಲಂತೂ ಸಿಗದೇ ಇಲ್ಲ.
ವಾಪಸ್ ಬಂದು
ಓ, ಕೂಲಿಂಗ್ ಎಫೆಕ್ಟ್.
ಹೌದು, ಅದು ಯಾವ್ದು
ಆಫ್ ಮಾಡ್ಲಾ ವಿಡಿಯೋ?
ನಾವು ಐನೂರು ರೂಪಾಯಿ.
ನಾವು ರಶ್ಮಿ ಹುಡುಕಿ ಫೈಯಿಂಗ್.
ಹುಡುಕಿ ಫೈಯಿಂಗ, ಹುಡುಗಿ ಫೈಯಿಂಗ. ಇಂಪೋರ್ಟೆಡ್.
ಇನ್ನೊಂದಿದ್ಯಾ? ಇನ್ನೊಂದಿದ್ಯಾ?
ಏ ಇಲ್ಲ, ಅದ್ರದ್ದು
ಇಂಪೋರ್ಟೆಡ್ ಒಂದಿಲ್ಲ, ಒಂದಿದೆ.
ಆಫ್ರಿಕಾದಿಂದ ಬಂದ ಆಫ್ರಿಕಾದಿಂದ ಬಂದಂತಹ ಒಂದು ಕನ್ನಡಕನ ನಮ್ಮ ಕರ್ನಾಟಕದಲ್ಲಿ ಕಾಸರಗೋಡಲ್ಲಿ ಕಳ್ಕೊಂಡ್ಬಿಟ್ಟವ್ರೆ.
ಇಲ್ಲ ಇಲ್ಲ, ಕಳ್ಕೊಂಡಿದ್ದೀನಲ್ಲ, ಅದು ಅಲ್ಲೇ ಸಿಗುತ್ತೆ ಮೇ ಬಿ ಯಾರಿಗಾದ್ರೂ.
ಏ ಅದು ಎತ್ತೋ ಮಾರಾಯ, ನಾನಾದ್ರೂ ಹಾಕೊಳ್ತೀನಿ.
ಯಾವ್ದು ಅದ?
ಫೋನ್ ಫೋನ್ ಇದೆಯಾ?
ಯಾರ ಹತ್ರ?
ನಿನ್ನ ಹತ್ರ ಓ ಮೇಡಮ್, ಬ್ಯಾಗ್ ಹೋಗಿಲ್ಲ ಹೋಗಿಲ್ಲ ನೋಡಿ.
ಫೋನ್ ಇಲ್ಲ. ಗೋಲ್ಡನ್.
ಹಾ ತಗೋಪ್ಪ.
ಇದನ್ನ ವಿಡಿಯೋ ಮಾಡಪ್ಪ, ಇದನ್ನ ವಿಡಿಯೋ ಮಾಡಪ್ಪ.
ನನ್ ಬ್ಯಾಗ್ ಇಟ್ಕೊಂಡು ನಾನು ಸ್ವಿಮ್ ಮಾಡ್ಬೋದಾಗಿತ್ತು. ತಗೊಳ್ಳಿ.
ಅದ್ರದ್ದು ಇಲ್ಲ, ಕನ್ನಡಕ ಇಲ್ಲ, ಅದು
ಏ ಚೆನ್ನಾಗಿದೆ ಅದು.
ಚೆನ್ನಾಗಿದ್ರು ಅದ್ರದ್ದು ಫ್ರೇಮ್ ಇಲ್ವಲ್ಲ.
ಮೇಡಮ್, ಬ್ಯಾಗ್ ಸ್ವಲ್ಪ ನೆಂದಿದೆ.
ಯಾ, ಪರವಾಗಿಲ್ಲ. ಏನ್ ಮಾಡೋದು
ಎಲ್ಲೆಲ್ಲಿ ಹೋದ್ರು ಎಲ್ಲಾ ಕಡೆನೂ ಒಂದೊಂದು ಮ್ಯಾಚ್ ಮಾಡ್ಕೊಂಡು.
ವಾಟರ್ ಪ್ರೂಫಾ
ಗೊತ್ತಿಲ್ಲ. It's okay.
Madam? ಸ್ವಲ್ಪ ನೆಂದಿದೆ.
ಮೇಲ್ ಮೇಲಿದೆ ಫೋನು, ಮೇಲಿದೆ.
ಮೇಲ್ ಮೇಲೆ ಇದೆಯಾ?
ಆಮೇಲೆ ಅದಕ್ಕೊಂದು ಕವರು ಇದೆ.
ಹಾಂ, ಸರಿ, okay
I don't know how long it will last, but still ಒಂದು ಹಂಡ್ರೆಡ್ ಆಗೋ ಬದಲು ಒಂದು ಒಂಚೂರು ಉಳ್ಕೊಳ್ಳುತ್ತೆ.
okay okay.
ನಿಮ್ ಫ್ಲಾಶ್ ಕಳ್ಕೊಂತೀಯ ಅದನ್ನು.
ಕಲ್ಲೇನಿಲ್ಲ.
ಕಾಲೆಲ್ಲ ಕುಚು ಕುಚು ಅಂತ ಇದೆ. ಏ
ಅಲ್ಲೇ ಅಲ್ಲೇ ಎಲ್ಲೋ ಬಿದ್ದಿದೆ ಅದು. ಅದು ನನ್ ಕಾಲಲ್ಲಿ ಹಿಂಗ್ ಮಾಡ್ತಾ ಇದ್ನಲ್ಲ,
ನೀನು ಕಾಲಲ್ಲಿ ಸಿಗ ಕಾಲಲ್ಲಿ ಹುಡುಕ್ಬೇಕಾಗಿತ್ತು, ಸಿಕ್ತಿರೋದು.
ಹಂಗ್ ಸಿಗಲ್ಲ ಅದು. ಏನ್ ಗೊತ್ತಾ, ನಾನು ಒಂದ್ ಸ್ವಲ್ಪ ಫುಲ್ ಒಳಗಡೆ ಹೋದೆ, ಬ್ರೀತ್ ಮಾಡಕ್ ಆಗಲ್ಲ.
ಹಂಗೆ ಬೀಳಾಗ್ತೀನಿ.
ನೀವು ಎರಡ್ ಕಡೆಗೆ ಹಾಕೊಳ್ಳಿ, ಇದು ಫುಲ್ ಎರಡ್ ಕಡೆಗೆ ಹಾಕೊಬಿಡಿ, ನಾನು ಹೆಲ್ಪ್ ಹೆಲ್ಪ್ ಮಾಡ್ತೀನಿ.
Right here also one more bag.
ಕೊಡು, ಅದ್ ನಾನೊಂದ್ ಹಾಕೋತೀನಿ.
ಆಕ್ಚುಲಿ ನೀವು ಒಂದು ಒಂದ್ ಹಾಕೊಳ್ಳಿ ಯಾರಾದ್ರೂ, ಯಾಕಂದ್ರೆ ಕಾಲು ಕರೆಕ್ಟ್ ಆಗಿ ಇಡೋರು ಒಂದ್ ಹಾಕೊಳ್ಳಿ, ಅದು ಬೀಳಲ್ಲ ಮೊಬೈಲ್.
ಒಂದ್ ಹಾಕೊಳ್ಳಿ.
ನಾನೇ ಬಿಡ್ಬೇಕು ಬಂದಿದ್ದೀವಿ ಅಂತಾನೆ ನಾವ್ ಮಾಡ್ತಾ ಇಲ್ಲ.
ಹೌದು, Because ತಿನ್ನೋದಷ್ಟೇ ತಿಂತಾ ಇರ್ತಾರಲ್ವಾ.
ಏ ನಿಧಾನ ದೀಪ.
ಎಲ್ಲಿ ಬಂಡೆ ಬಂತು ಸಡನ್ ಆಗಿ.
ಅದೇ ಇದು ಸಡನ್ ಆಗಿ ಒಂದು ಕಲ್ಲು ಸಿಗುತ್ತೆ, ಸಡನ್ ಆಗಿ ಮಣ್ಣು.
ಯಾ ಏನ್ ಯೋಚನೆ ಮಾಡ್ತಾ ಇದೀಯ ಬನ್ನು? ಏನ್ ಯೋಚನೆ ಮಾಡ್ತಾ ಇದೀಯಾ? ಹಾಗೆ ಜಂಪ್ ಮಾಡೋಣ ಅಂತನಾ ಇಲ್ಲ ನಡ್ಕೊಂಡು ಹೋಗೋಣ ಅಂತನಾ?
ಡೀಪ್ ಅಂದ ಅದಕ್ಕೆ ಅಲ್ಲಿಗೆ ಹೋಗೋಣ. ಅವ್ನ್ ಡೀಪ್ ಅನ್ನಲ್ಲ, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅಂತ. ಇದೇನ್ ಗೊತ್ತಾ, ಅವ್ರು ಸ್ಟಾರ್ಟಿಂಗ್ ಅವ್ರು ಹೋಗೋರೆಲ್ಲ ಗಲೀಜ್ ಮಾಡ್ಕೊಂಡು ಹೋಗ್ತಾರೆ, ನಾವ್ ಅದನ್ನ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಕ್ಲೀನ್ ಮಾಡೋದಾ?
ಅದ್ ಹಂಗೆ ಆಗಿದೆ.
ನಾವೇನ್ ಕ್ಲೀನ್ ಮಾಡ್ತಿಲ್ಲ,
ಹೌದು, ನಾವು ಕ್ಲೀನ್ ಮಾಡ್ತಿಲ್ಲ, ನಾವ್ ಅದೇ ಗಲೀಜಲ್ಲಿ ಹೋಗ್ತಾ ಇದೀವಿ.
ನಾವು ಅದನ್ನ ಆ ಗಲೀಜ್ನ ಮೈ ಮೇಲೆ ಹಾಕೊಂಡು ಹೋಗ್ತಾ ಇದ್ದೀವಿ.
ಮೈ ಮೇಲೆ ಮೆತ್ತಿಸ್ಕೊಂಡು ಹೋಗ್ತೀವಿ.
ನೀವು ವಿಡಿಯೋದಾಗಿದ್ದ ಇದ್ದೀರಾ, ತೆಗೆ ಟ್ರೈ ಮಾಡ್ತಾ ಇದ್ದೀರಾ?
ಇಲ್ಲ, ಅವ್ರು ಆನೇ ಮಾಡ್ತಾರೆ.
ಇಲ್ಲ, ಅವ್ರು ನೀರೊಳಗಡೆ ನೀವು ಅದನ್ನ ಸ್ನಾನ ಮಾಡ್ಸಕ್ ಟ್ರೈ ಮಾಡ್ತಾ ಇದ್ದಾರೆ.
ಓ ಬೇಡಪ್ಪ, ಅದೇ ಅಷ್ಟೆಲ್ಲ ಮಾಡಬೇಡಿ.
ಏ ನಾಟ್ ಅದು ಆ ವೆಂಚರ್ ಎಲ್ಲ ಮಾಡಂಗಿಲ್ಲ, ಆಯ್ತಾ?
ಹಾ ಇಲ್ಲ, ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ. ನಿಮ್ನ ನಿಮ್ನ ರೆಕಾರ್ಡ್ ಮಾಡ್ತೀನಿ ರೀ. ಈ ಕಡೆ ಊರೇ ಬೈ ಹೆಂಗ್ ಬರ್ತಾ ಇದಾರೆ ಎಲ್ಲಾರು ಅಂತ. ಹೇಗ ಅನಿಸ್ತಾ ಇದೆ ಒಬ್ಬೊಬ್ರು ಫೀಲಿಂಗ್ ಎಕ್ಸ್ಪೀರಿಯನ್ಸ್ ನ ನೀವು ನನ್ ಜೊತೆ ಹಂಚ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ.
ನೀವು ಜಾಸ್ತಿ ನೀರ್ ಬಿಡ್ತಾ ಇಲ್ಲ,
ನಾನು ಜಾಸ್ತಿ ನೀರ್ ಬಿಡ್ತಾ ಇಲ್ವಂತೆ,
ನೀವು ಜಾಸ್ತಿ ನೀರ್ ಬಿಡ್ತಾ ಇಲ್ಲ, ನೀರೆಲ್ಲ ಕೊಳೆ ಆಗ್ಬಿಟ್ಟಿದೆ.
ನೀರೆಲ್ಲ ಕೊಳೆ ಆಗ್ಬಿಟ್ಟಿದೆ, ನಾನೇ ಎಲ್ಲ ಮುಳುಗ್ಬಿಟ್ಟಿದ್ದೀನಿ ನೀರೊಳಗಡೆ.
ಹೊಸ ಹೊಸ ಅನುಭವ, ಅದ್ಭುತವಾಗಿದೆ.
ಹೊಸ ಅನುಭವ ಅಲ್ವಾ ನೀರೊಳಗಡೆ ನಡ್ಕೊಂಡು ಹೋಗೋದು ಹೆಂಗಿದೆಲ್ಲ.
ನೀರಲ್ಲಿ ನಡೆಯೋದು ಹೊಸ ಅನುಭವ, ಬಹಳ
ರಾತ್ರಿಯಲ್ಲಿ ಕುತ್ಕೊಂಡಿದ್ದಾಗ ಬೇಜಾರಾಗ್ತಾ ಇತ್ತು, ವಾಪಸ್ ಹೊಂಟೋಗ್ಬಿಡೋಣ ಅವಳು ಹೊಂಟೋಗ್ಬಿಡೋಣ ಅಂತ. ನಿಜ.
ಅದ್ಭುತವಾಗಿದೆ.
Hi baby, how are you feeling? ನೀರು ನೀರೊಳಗಡೆ ಮುಳುಗು ಒಂದ್ಸಲ ಹೆಂಗ್ ಕಾಣಿಸ್ತೀಯ ನೋಡ್ತೆ. ಇಲ್ಲೆಲ್ಲ ಫಿಶ್ ನಳ್ಳಿ ಎಲ್ಲ ಹಿಡ್ಕೊಂಡು ಫ್ರೈ ಮಾಡ್ಬೋದಾ? ಚಿಕ್ಕ ಚಿಕ್ಕದಿದೆ, ದೊಡ್ಡ ದೊಡ್ಡದಿದೆ ಅಲ್ವಾ? ಎಷ್ಟ್ ಚೆನ್ನಾಗಿರುತ್ತೆ ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ. ಒಂದ್ ಮಂಡಿ ಒಂದ್ ಗುಂಡಿ ಅಂತ. ನೀರೊಳಗಡೆನೆ ಮೂರಿಂದ ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗೋದು ಈ ತರ ಎಂಜಾಯ್ ಮಾಡ್ಕೊಂಡಂದ್ರೆ ನನಗೆ ಇಲ್ಲಿವರೆಗೂ ನಿಜವಾಗ್ಲೂ ದೂದ್ಸಾಗರ್ಗೆ ಹೋಗಿರೋದು ಒಂದು ಎಕ್ಸ್ಪೀರಿಯನ್ಸು, ಇದು ಕಾಸರಗೋಡ್ಗೆ ಬಂದಿರೋದು ಇನ್ನೊಂದು ಎಕ್ಸ್ಪೀರಿಯನ್ಸು. ಈ ಸಲ ಎಷ್ಟೊಂದ್ ಜನ ಇದ್ದಾರೆ. ಆಕ್ಚುಲಿ ಅದು ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಆ ಇದು ಇನ್ನೊಂಥರ ಅಡ್ವೆಂಚರ್ ಇರುತ್ತೆ. ಸಕ್ಕತ್ತಾಗಿದೆ. ಈ ಸಲನು ತುಂಬಾ ಜನ ಬಂದಿದ್ದಾರೆ, ಕೆಲವ್ರು ಮುಂದೆ ಕೆಲವ್ರು ಹಿಂದೆ.
ನಾನಿಲ್ಲಿ.
ಆ ಇಲ್ಲಿ ನೋಡಿ, ಇಲ್ಲಿ ಎಷ್ಟ್ ಕಷ್ಟ ಪಟ್ಕೊಂಡ್ ಬರ್ತಾ ಇದಾರೆ ಅಕ್ಕ ಅಂತ.